ಭಾರತ ಹಾಗೂ ಪಾಕಿಸ್ತಾನ ಯುದ್ಧ ಆಗುತ್ತದೆ ಎಂದು ಬಹಳ ದಿವಸಗಳಿಂದ ನಿರೀಕ್ಷೆ ಮಾಡಿದ್ದೆವು. ಈಗಾಗಲೇ ಆ ವಾತಾವರಣ ಪ್ರಾರಂಭವಾಗಿದೆ. ರಾಷ್ಟ್ರದ ಉಳಿವಿಗಾಗಿ ಇಡೀ ದೇಶದ ಜನ ಏಕವ್ಯಕ್ತಿಯ ರೀತಿಯಲ್ಲಿ ಎದ್ದು ನಿಲ್ಲಬೇಕು ಎಂದು ಶಿರಸಿಯಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿದರು.
ದೇಶ ಒಂದು ವಿಶೇಷ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆ. ಭಾರತ ಪಾಕಿಸ್ತಾನದ ಯುದ್ಧ ಬಹಳ ದಿವಸದಿಂದ ನಿರೀಕ್ಷೆ ಮಾಡಿತ್ತು ನಾವು, ಆಗ್ತದೆ ಅಂತ ಹೇಳಿ. ಈಗ ಈಗಾಗಲೇ ಪ್ರಾರಂಭ ಆಗಿದೆ. ನಾವೆಲ್ಲರೂ ಕೂಡ ಮಾಡಬೇಕಾದಂಥ ಪ್ರಥಮ ಕರ್ತವ್ಯ ಅಂದರೆ ಇಡೀ ದೇಶ ಏಕವ್ಯಕ್ತಿಯ ರೀತಿಯಲ್ಲಿ ಇವತ್ತು ಎದ್ದು ನಿಲ್ಲಬೇಕಾಗಿದೆ ಪಾಕಿಸ್ತಾನದ ವಿರುದ್ಧ. ನಿನ್ನೆಲ್ಲ ಮೊನ್ನೆ ದಿನ ಆಲ್ ಖೈದಾ ಮುಖಂಡರು ಕರೆ ಕೊಟ್ಟಿದ್ದಾರೆ, ಇಡೀ ಜಗತ್ತಿನ ಮುಸಲ್ಮಾನರು ಇಸ್ಲಾಮಿನ ಉಳಿವಿಗಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬೇಕು ಅಂತೇಳಿ ಹೇಳಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಒಳಗಡೆ ಆಂತರಿಕವಾಗಿ ಕೂಡ ಪಾಕಿಸ್ತಾನಿ ಪರ ಸ್ಲೀಪರ್ ಸೆಲ್ಗಳಿದ್ದಾವೆ ಸ್ಲೀಪರ್ ಸೆಲ್ಗಳಿದ್ದಾವೆ ಅವುಗಳ ಬಗ್ಗೆ ವಿಶೇಷವಾದಂಥ ನಿಗಾ ಇಡುವಂಥ ಅವಶ್ಯಕತೆ ಇದೆ. ಈಗ ಬಾರ್ಡರ್ನಲ್ಲಿ ನಮ್ಮ ಮಿಲಿಟರಿ ಹೋರಾಟ ಮಾಡ್ತಾ ಇದೆ. ಆಂತರಿಕದಲ್ಲಿ ಆಂತರಿಕವಾಗಿ ನಮ್ಮ ಪೊಲೀಸ್ ವ್ಯವಸ್ಥೆ ವಿಶೇಷವಾದಂಥ ನಿಗಾ ವಹಿಸಬೇಕು, ಗಮನ ಹರಿಸಬೇಕು. ಮತ್ತು ಸಾರ್ವಜನಿಕರು ಕೂಡ ಅಷ್ಟೇ ಮೈಯೆಲ್ಲ ಕಣ್ಣಾಗಿರ್ಬೇಕಾಗ್ತದೆ. ನಾವು ಅಲ್ಲೆಲ್ಲೋ ನಡೀತಾ ಇದೆ, ಟಿ ವಿನಲ್ಲಿ ನೋಡ್ತೇವೆ, ನಮಗೆ ಅದೊಂಥರ ಕ್ರಿಕೆಟ್ ಮ್ಯಾಚು ಇನ್ನೊಂದು ನೋಡ್ದಂಗೆ ಆಗಬಾರ್ದು. ನಮ್ಮೆಲ್ರಿಗೂ ಫೀಲ್ ಆಗಬೇಕು ದೇಶ ಇಂಥ ಪರಿಸ್ಥಿತಿಯಲ್ಲಿದೆ ಅಂತ. ಹಾಗಾಗಿ ಸಾರ್ವಜನಿಕರು, ಪೊಲೀಸು ಎಲ್ಲರೂ ಒಗ್ಗೂಡಿ ಇವತ್ತು ಎದ್ದು ನಿಲ್ಲುವಂಥ ಅವಶ್ಯಕತೆ ಇದೆ ಈ ರಾಷ್ಟ್ರವನ್ನು, ರಾಷ್ಟ್ರದ ಉಳಿವಿಗಾಗಿ. ಅದನ್ನು ಖಂಡಿತವಾಗೂ ನಾವೆಲ್ಲ ಮಾಡಬೇಕು.
ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದೇಶ ವಿಶೇಷ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಿದೆ. ನಾವು ಈ ಬೆಳವಣಿಗೆಯನ್ನು ಟಿವಿಯಲ್ಲಿ ನೋಡುತ್ತಾ ಅದೊಂದು ಕ್ರಿಕೆಟ್ ಮ್ಯಾಚ್ ನೋಡಿದಂತೆ ಆಗಬಾರದು. ನಮಗೆಲ್ಲ ದೇಶದ ಬಗೆಗಿನ ಭಾವನೆ ಬರಬೇಕು. ದೇಶ ಇಂತಹ ಪರಿಸ್ಥಿತಿಯಲ್ಲಿರುವಾಗ ಸಾರ್ವಜನಿಕರು, ಪೊಲೀಸರೆಲ್ಲ ಸೇರಿ ಒಗ್ಗೂಡಿ ರಾಷ್ಟ್ರದ ಉಳಿವಿಗೆ ಪಣ ತೊಡಬೇಕು ಎಂದು ಹೇಳಿದರು.
ನನ್ನ ಅಭಿಪ್ರಾಯ ಇಲ್ಲ, ಇಡೀ ಸಾರ್ವತ್ರಿಕ ಅಭಿಪ್ರಾಯ ಮತ್ತು ಅವರ ಒಂದೊಂದು ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಒಂದು ಸಮುದಾಯದ ತುಷ್ಟೀಕರಣಕ್ಕಾಗಿ ಏನು ಬೇಕಾದ್ರೂ ಮಾಡಬಲ್ಲರು ಅವರು ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಮತ್ತು ಅಭಿವೃದ್ಧಿ ಶೂನ್ಯ, ಏನೂ ಇಲ್ಲ. ಕೇಳಿದ್ರೆ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಪಂಚ ಗ್ಯಾರಂಟಿಗಳನ್ನು ನಾವು ಕೊಡ್ತಾ ಇದ್ದೀವಿ, ಹಾಗಾಗಿ ನಮ್ಮ ಸರ್ಕಾರ ಸುಭದ್ರ ಅಂತೇಳಿ ಹೇಳಿ ತಿಳ್ಕೊಂಡಿದ್ದಾರೆ. ಅಭಿವೃದ್ಧಿ ಇಲ್ಲದೆ ಇರುವಂಥ ಈ ರಾಜ್ಯ ಒಂದು ಸರ್ಕಾರ ಇದೆ ಅಂತ ಅನಿಸೋದಿಲ್ಲ. ಮತ್ತು ಎಲ್ಲಕ್ಕಿಂತ ಶಾಂತಿ ಸುವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಅದು ಇದೆ ಅಂತೇಳಿ ಹೇಳಿ ಅನಿಸಲ್ಲ ಯಾರಿಗೂ ಕೂಡ. ಎಷ್ಟು ಕೊಲೆಗಳು, ಎಷ್ಟು ಸುಲಿಗೆಗಳು, ಪೊಲೀಸರ ಮೇಲೆ ಕೈ ಮಾಡುವಂಥದ್ದು, ಒಬ್ಬ ಮುಖ್ಯಮಂತ್ರಿಯೇ ಒಬ್ಬ ಎಸ್ ಪಿಯ ಮೇಲೆ ಕೈ ಮಾಡಲಿಕ್ಕೆ ಹೋಗುವಂಥದ್ದು, ಇವೆಲ್ಲ ನೋಡಿದಾಗ ಒಂಥರ ನಮ್ಮನ್ನು ಯಾರು ರಕ್ಷಣೆ ಮಾಡಬೇಕೋ ಆ ವಿಂಗನ್ನೇ ನಿಷ್ಕ್ರಿಯಗೊಳಿಸುವಂಥ ಒಂದು ಡಿಮರಲೈಸ್ ಮಾಡುವಂಥ ಕೆಲಸ ಇವತ್ತು ನಡೆದಿದೆ. ಹಾಗಾಗಿ ರಾಜ್ಯದ ಭವಿಷ್ಯ ಹಿಂಗೇ ಆದರೆ ಭಾಳ ಅಧೋಗತಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಇದೆ. ಸುಮಾ ಬಜೆಟನ್ನು ಭಾಳ ದೊಡ್ಡದು ಮಾಡಿದ್ದೀವಿ. ಆದರೆ ಆ ಬಜೆಟ್ ಯಾಕೆ ಗಾತ್ರ ದೊಡ್ಡದಾಗ್ತದೆ ಅಂದರೆ ಸಾಲ ತಗೊಳ್ಲಿಕ್ಕಾಗಿ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯದ ತುಷ್ಟೀಕರಣಕ್ಕೆ ಏನು ಬೇಕಾದರೂ ಮಾಡಬಲ್ಲದು ಎಂಬುದನ್ನು ತೋರಿಸಿದೆ. ಅಭಿವೃದ್ಧಿ ಶೂನ್ಯವಾದ ಸರ್ಕಾರ ಪಂಚ ಗ್ಯಾರಂಟಿ ಜಾರಿ ಮಾಡಿ ನುಡಿದಂತೆ ನಡೆದಿದ್ದೇವೆ ಎನ್ನುತ್ತಾ ನಮ್ಮ ಸರ್ಕಾರ ಸುಭದ್ರ ಎಂದು ತಿಳಿದುಕೊಂಡಿದ್ದಾರೆ. ಅಭಿವೃದ್ಧಿ ಶೂನ್ಯ ಸರ್ಕಾರದಿಂದ ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಇದೆ ಎಂದೇ ಅನಿಸುವುದಿಲ್ಲ. ಕೊಲೆ ಸುಲಿಗೆಗಳು ಹೆಚ್ಚಿವೆ. ರಾಜ್ಯದ ಭವಿಷ್ಯ ಹೀಗಾದರೆ ಅಧೋಗತಿಗೆ ಹೋಗುವ ಆತಂಕವಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ತಗೊಳ್ಲಿಕ್ಕಾಗಿ ಬಜೆಟನ್ನು ಗಾತ್ರ ದೊಡ್ಡದು ಮಾಡಿದ್ಬಿಟ್ರೆ ಅದರಲ್ಲಿ ಅಭಿವೃದ್ಧಿ ಏನಿದೆ? ಇನ್ನೊಂದು ವರ್ಷ ಬಿಟ್ಟು ನೋಡಿ, ಏನೂ ಆಗಿರೋದಿಲ್ಲ, ಯಾವುದಕ್ಕೂ ಹಣ ರಿಲೀಸ್ ಆಗಿರೋದಿಲ್ಲ, ಜೀವ ಆಗಿದ್ದಕ್ಕೂ ಕೂಡ ಹಣ ಕೊಡೋದಿಲ್ಲ. ಈ ಪರಿಸ್ಥಿತಿಗಳು ಇವತ್ತು ಸಿದ್ದರಾಮಯ್ಯ ಬಂದರ ಮೇಲೆ ಇದೆ. ಹಾಗಾಗಿ ಈ ಸರ್ಕಾರ ಕರ್ನಾಟಕ ರಾಜ್ಯಕ್ಕೊಂದು ಮಾರಕ, ಪೂರಕ ಅಲ್ಲ ಇದು. ಆದ್ದರಿಂದ ಈ ಸರ್ಕಾರ ಎಷ್ಟು ದಿನ ಇರ್ತದೆ ಅಷ್ಟು ದಿನದವರೆಗೂ ಜನ ಕಷ್ಟಪಡುವಂಥದ್ದು ತಪ್ಪೋದಿಲ್ಲ. ಮತ್ತು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟೇ ಇಲ್ಲ, ಇರಿಗೇಷನಿಗೆ ದುಡ್ಡಿಲ್ಲ, ರಸ್ತೆಗೆ ದುಡ್ಡಿಲ್ಲ, ಕಟ್ಟಡಗಳಿಗೆ, ಶಾಲಾ ಕಟ್ಟಡಗಳಿಗೆ ದುಡ್ಡಿಲ್ಲ, ಎಲ್ಲವಕ್ಕೂ ಇಲ್ಲ. ಅದರ ನಡುವೆ ರಾಜ್ಯ ನಡೆಸುವಂಥ ಆ ರೀತಿ ಏನೂ ಇಲ್ಲ ಸರ್. ಯಡಿಯೂರಪ್ಪ ಸರ್ಕಾರ ಎರಡು ಒಂದೇ ಅವಧಿನಲ್ಲಿ ಎರಡು ಜನ ಆಡ ಆಡಳಿತ ನೋಡ್ಕೊಂಡಿದ್ದಾರೆ, ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ. ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ನಾನೇ ಇದ್ದೆ. ನೀವು ಲೆಕ್ಕ ತಗೊಂಡು ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ವ್ಯವಹರಿಸಿದ್ದೇವೆ, ಚೆನ್ನಾಗಿ ಮಾಡಿದ್ದೇವೆ. ನಮ್ಮದು ಟಿಕೆಟ್ ಕೊಡೋದ್ರಲ್ಲಿ ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಗೊಂದಲಗಳು, ಎಲ್ಲಕ್ಕಿಂತ ಈ ಗ್ಯಾರಂಟಿಗಳನ್ನು ಕೊಟ್ಟು ಆಮಿಷ ಒಡ್ಡಿ ಕಾಂಗ್ರೆಸ್ ಗೆದ್ದಿದ್ದು ಹೊರತು ಕಾಂಗ್ರೆಸ್ಸಿನ ನಿಜವಾದ ಗೆಲುವಲ್ಲ, ನಮ್ಮದು ನಿಜವಾದ ಸೋಲು ಅಲ್ಲ.
ರಾಜ್ಯದ ಬಜೆಟ್ನ ಗಾತ್ರ ದೊಡ್ಡದಿದ್ದು ಅದು ಸಾಲ ಪಡೆಯಲು ದೊಡ್ಡದಾಗಿದೆ. ಆದರೆ ನೀರಾವರಿ, ರಸ್ತೆ ಸೇರಿದಂತೆ ಅಭಿವೃದ್ಧಿಗೆ ಏನೂ ಹಣ ಇಲ್ಲ. ಇನ್ನೊಂದು ವರ್ಷ ಕಳೆದರೂ ಯಾವುದಕ್ಕೂ ಹಣ ಬಿಡುಗಡೆಯಾಗುವುದಿಲ್ಲ. ಈ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಾರಕವಾಗಿದೆ. ಎಷ್ಟು ದಿನ ಈ ಸರ್ಕಾರ ಇರುತ್ತದೆಯೋ ಅಷ್ಟು ದಿನ ಜನ ಕಷ್ಟಪಡುವುದು ತಪ್ಪುವುದಿಲ್ಲ ಎಂದರು. ಈ ವೇಳೆ ಬಿಜೆಪಿ ಮುಖಂಡ ನರಸಿಂಹ ಹೆಗಡೆ ಬಕ್ಕಳ ಉಪಸ್ಥಿತರಿದ್ದರು. Nudisiri news desk, Sirsi.